Hãy subscribe cho kênh Ghiền Mì Gõ Để không bỏ lỡ những ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೆ ಹೊಸಕೋಟೆ ತಾಲೂಕಿನ ನಮ್ಮ ಎಲ್ಲ ಮತದಾರ ಬಂಧುಗಳಿಗೆ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಾನು ಕೋರ್ತಾ ಇದ್ದೀನಿ ದೇವರೆಲ್ಲರಿಗೂ ಈ ವರ್ಷ ಆಯುರೈಶ್ವರ್ಯ ಆರೋಗ್ಯ ಸಕಲ ಭಾಗಿಗಳನ್ನ ಕೊಟ್ಟು ನಾಡನ್ನ ನಾಡಿನ ಪ್ರಜೆಗಳನ್ನ ಎಲ್ಲರನ್ನೂ ಕೂಡ ಸಮೃದ್ಧಿಯಾಗಿ ಇಡಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ಇವತ್ತೇನು ಮೂವತ್ತನೇ ವರ್ಷದ ಜನನಿ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ತಾಲೂಕಲ್ಲಿ ಅಕ್ಕಪಕ್ಕ ತಾಲೂಕುಗಳಿರ್ತಕ್ಕಂಥ ರಾಸುಗಳನ್ನೆಲ್ಲ ಕರೆದು ರೈತರಿಗೆ ಒಂದು ಧೈರ್ಯ ಹೇಳಿ ಪ್ರೋತ್ಸಾಹ ಕೊಡುವಂಥ ಒಂದು ಕಾರ್ಯಕ್ರಮನ ಸನ್ಮಾನ್ಯ ಜಯರಾಜ್ ಅವರೇನು ಮೂವತ್ತು ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ ಇವತ್ತಿಗೂ ಕೂಡ ಆ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನಡ್ಕೊಂಡು ಹೋಗ್ತಾ ಇದೆ ನಾವು ನೋಡಿದಂಗೆ ಗ್ರಾಮಾಂತರ ಭಾಗದಲ್ಲಿ ಏನು ರಾಸುಗಳ ಸಂಖ್ಯೆ ಕಡಿಮೆ ಆಗ್ತಾ ಆಗ್ತಾಯಿದ್ರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ರಾಸುಗಳ ಪಶುಗಳ ಅಂತೂ ದಿನೇ ದಿನೇ ಪ್ರತಿ ವರ್ಷ ಹೆಚ್ಚಾಗ್ತಾನೆ ಹೋಗ್ತಾ ಇದೆ ಇವತ್ತು ಅವರು ಜನಪರ ಜನವರಲ್ಲಿರ್ತಕ್ಕಂಥ ಒಂದು ಭಾವನೆಗಳು ಅವ್ರ ಪರ ಇರತಕ್ಕಂಥ ಒಂದು ಅಭಿಮಾನ ಇವತ್ತೇನು ಮಾಡಿದೆ ಇವತ್ತು ಈ ಒಂದು ದೊಡ್ಡ ಸಂಖ್ಯೆಯಲ್ಲಿ ರೈತರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋ ರೀತಿ ಆಗಿದೆ ಇದೇ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಸಮಾಜಪರ ಕೆಲಸಗಳನ್ನ ಮಾಡ್ಕೊಳ್ತಾ ಹೋಗ್ಲಿ ಅಂಥೇಳಿ ವಿಶೇಷವಾದಂಥ ಒಂದು ಕಾರ್ಯಕ್ರಮನ ಮಾಡಿ ಇವತ್ತು ತಾಲೂಕಲ್ಲಿ ಸಾಧಕರನ್ನ ನಾವು ಗೌರವಿಸ್ತೀವಿ ಅದರ ಸಾಮಾನ್ಯವಾಗಿ ಗಂಡಸರನ್ನ ನಾವು ಗೌರವಿಸ್ತೀವಿ ಆದರೆ ಈ ಒಂದು ಸಂದರ್ಭದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ನಮ್ಮ ತಾಯಂದ್ರನ್ನ ಕರೆದು ಪ್ರತಿಯೊಬ್ಬ ಯಶಸ್ವಿಯಾದಂಥ ಗಂಡುಸಿಂದೆ ಒಬ್ಬ ಪ್ರಬಲವಾದಂಥ ಮಹಿಳೆ ಇರ್ತಾರೆ ಅಂಥದ್ದನ್ನು ತೋರಿಸ್ಕೊಡೋದಕ್ಕೋಸ್ಕರ ಇವತ್ತು ತಾಯಂದ್ರನ್ನ ಸನ್ಮಾನ ಮಾಡೋಂಥ ಒಂದು ಕಾರ್ಯಕ್ರಮ ಇವತ್ತು ಅವರು ಇಟ್ಕೊಂಡು ಮಾಡಿದರೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ನೂರಾರು ಸಂಖ್ಯೆಯಲ್ಲಿ ಇವತ್ತು ಸಾಧನೆ ಮಾಡಿರ್ತಕ್ಕಂಥ ಹೆಣ್ಮಕ್ಳಿಗೆ ಸನ್ಮಾನ ಕೂಡ ಇವತ್ತು ನಾವು ನಡೆಸ್ಕೊಂಡು ಬಂದಿವಿ ಅದರಿಂದ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನ ಮನಸ್ಪೂರ್ವಕವಾಗಿ ನಾನು ಕೋರ್ತಾ ಇದ್ದೀನಿ ಸರ್ ಮೊದಲನೇ ಬಾರಿಗೆ ನಾನು ನಮ್ಮ ತಾಯಿ ಈಶ್ವರವನ್ನು ಜ್ಞಾಪಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ ಈ ಕಾರ್ಯಕ್ರಮ ನಡೀತಾ ಅದು ಅವರಿಂದಾನೆ ಮತ್ತು ನಮ್ಮ ಮೇಲ್ಪೇಟೆಯ ಗೌಡ್ರು ಯಜಮಾನರು ಕುಲಸ್ಥರು ನಮ್ಮ ಧರ್ಮರಾಯ ದುರಪ್ತಮ ದೇವಸ್ಥಾನದ ಮೇಲ್ಪೇಟೆ ವನ್ಯಕುಲ ಸಮಾಜದ ಏನು ಕುಲಸ್ಥರಿದ್ದಾರೆ ಗೌಡ್ರು ಯಜಮಾನ್ರು ಗಣಾಚಾರ್ಯಗಳು ಮತ್ತು ಗ ಪ್ರತಿಯೊಬ್ಬರು ನಮ್ಮ ಸಮಾಜದ ಕುಲಬಾಂಧವರೆಲ್ಲ ಇದಕ್ಕೆ ನಮಗೆ ಈ ಪೂಜಾ ಕಾರ್ಯಕ್ರಮನ ಮೂವತ್ತು ವರ್ಷಗಳ ಹಿಂದೆ ವಹಿಸ್ಕೊಟ್ರು ನಮ್ಮ ತಾಯಿ ಅವತ್ತು ಹೇಳೋರು ನಾನು ಗೋ ನನ್ನ ಸಾಕಿದ್ದೆ ಅದನ್ನು ಮಾರಿದಾಗ ಅದು ಹೋಗ್ತಾನೇ ಇರಲಿಲ್ಲ ಅವ್ನು ಹೇಳ್ಕೊಂಡು ಹೇಳ್ಕೊಂಡು ಹೋದಂಥ ತಾಯಿ ಬಗ್ಗೆ ಒಂದು ಗೋ ಬಗ್ಗೆ ಅನುಕಂಪ ಹುಟ್ಟಿಸಿದ್ರು ನಮ್ಮಮ್ಮ ಆ ನಮ್ಮಮ್ಮನ ಒಂದು ಇದಿಂದ ತಾಯಿಯಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅದೇ ರೀತಿಯಾಗಿ ನಮ್ಮ ತಾಯಿ ತೀರೋದ್ಮೇಲೆ ಈ ಹಸುಗಳು ಸೇವೆ ಮಾಡಿದ್ರೆ ನಮ್ಮಮ್ಮ ಸೇವೆ ಮಾಡ್ದಂಗೆ ಆಗುತ್ತೆ ಇದು ಮುಖ್ಯ ಎರಡನೇದಾಗಿ ಅವಾಗೇ ಹೇಳಿದಂಗೆ ಈ ಕಾರ್ಯಕ್ರಮ ಜಯರಾಜ್ದಲ್ಲ ಎಲ್ಲ ತಾಯಿ ಅಂದ್ರದ್ದು ನಮ್ಮ ಸ್ನೇಹಿತರು ಎಷ್ಟು ಜನ ನಮ್ಮ ಕೆಲಸ ಮಾಡ್ತಾರೆ ಅವ್ರ ತಾಯಿ ಅಂದ್ರದ್ದು ಅಲ್ಲ ನಮ್ಮ ಸ್ನೇಹಿತರು ಫ್ರೆಂಡ್ಸು ನಮ್ಮ ಶರತ್ ಬಚ್ಚೇಗೌಡ್ರು ಇರ್ಬೋದು ಬೈರೇಗೌಡರು ಅವ್ರ ತಾಯಿದು ತಾಯಂದಿರ ಪ್ರೇಮ ತಾಯೇಂದ್ರ ಪ್ರೇಮ ಈ ಗೋಗಳಲ್ಲಿ ನೋಡ್ತೀವಿ ಯಾಕಂದರೆ ಗೋವು ನಮ್ಮ ಉಸಿರಿರೋರಿಗೂ ಹಾಲು ಕೊಡುತ್ತೆ ಅದೇ ರೀತಿಯಾಗಿ ಈ ಬಾರಿ ತಾಯಂದ್ರನ ಹೊಸ್ಕೋಟೆ ಟೌನಲ್ಲಿ ಎಲ್ಲ ಸಮಾಜದ ಒಂದು ಸಮಾಜನೂ ಬಿಡಿಲ್ಲ ಎಲ್ಲ ಸಮಾಜನ ಅಕಸ್ಮಾತ್ ಬಿಟ್ಟಿದ್ರೆ ಚಮಿಸಬೇಕು ತಾಯಂದ್ರನ ಕರೆಸಿ ಸನ್ಮಾನ ಯೋಗ ಗುರುಗಳಿಗೆ ಸನ್ಮಾನ ಯೋಗ ತಾಯಂದ್ರಿಗೆ ಸನ್ಮಾನ ಹಂಗೆ ಋಣ ಫ್ರೀಯಾಗಿ ಕೆಲಸ ಮಾಡಿದವ್ರಿಗೆ ಒಂದು ನಾವು ಒಂದು ಇಲ್ಲಿ ಸನ್ಮಾನ ಮಾಡಿದ್ದೀವಿ ಆ ದೇವರು ಈ ಕಾರ್ಯಕ್ರಮ ನಾವು ಮಾಡಲ್ಲ ಇದಕ್ಕೆ ಮುಂಚೆ ಒಂದು ಸತಿ ಹೇಳಿದ್ದೆ ಈ ಕಾರ್ಯಕ್ರಮ ಮಾಡಬಾರ್ದು ಅಂತ ಯಾರಾದರೂ ಒಬ್ರ ಕೈಲಿ ಆಗ್ತದೆ ಮಾಡಬಾರ್ದು ಅದು ದೇವರು ದೇವರು ಮನಸ್ಸು ಮಾಡಿದ್ರೆ ಮಾಡೋಕ್ಕಾಗಲ್ಲ ದೇವರು ದೇವ್ರ ಕೆಲಸನೇ ಆಗಿರೋದ್ರಿಂದ ಅವನ ಆಶೀರ್ವಾದ ಇದೆ ಆಶೀರ್ವಾದದಿಂದ ತಾಯಿ ಅಂದರೆ ಎಲ್ಲ ಮಾಡ್ಕೊಂಡು ಹೋಗ್ತಿದ್ದೀವಿ ಮುಂದೇನೂ ಮಾಡ್ಕೊಂಡು ಹೋಗ್ತೀವಿ ಎಲ್ಲರ ಸ್ನೇಹಿತರ ಆಶೀರ್ವಾದದಿಂದ